Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ಸಿಂಪಲ್ಲಾಗಿರೋ ಒಂದು ಬದನೆಕಾಯಿ ಪಲ್ಯ, ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಪಲ್ಯ ಮಾಡೋಣ. ಒಂದು ಪ್ಯಾನಿಗೆ ಎಣ್ಣೆ, ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ. ನೀವು ಈ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು, ಈರುಳ್ಳಿ, ಬದನೆಕಾಯಿ, ತುಂಬ ಸಿಂಪಲ್ಲಾಗಿದೆ ಪಲ್ಯ ಕೂಡ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವನ್ ರೊಟ್ಟಿ, ಚಪಾತಿ, ದೋಸೆ, ಪೂರಿ ಜೊತೆಗೂ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ತುರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಮುಚ್ಚಿಡೋಣ ಇದನ್ನು. ಇದು ಆಲ್ಮೋಸ್ಟ್ ಬೆಂದಿದೆ, ಒಂದು 5 ನಿಮಿಷ ಸಾಕು. ಇವಾಗ ಟೊಮೊಟೊ ಹಾಕೋತೀನಿ. ಚಿಟಿಕೆ ಅರಿಶಿನ, ಚಿಟಿಕೆ ಸಾಂಬಾರು ಪುಡಿ, ಪಲ್ಯ ಈಗ ರೆಡಿಯಾಗಿದೆ. ಈಗ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ ನೀರು, ಸ್ವಲ್ಪ ಉಪ್ಪು, ನೀರು ಬಿಸಿಯಾಗಲಿ. ಅಷ್ಟೊತ್ತಿಗೆ ನಾನು ಜೋಳದ ಹಿಟ್ಟನ್ನ ಒಂದು ಲೋಟ ನೀರಿಗೆ ಕಲಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಜೋಳದ ಹಿಟ್ಟು ಹಾಕ್ಕೊಂಡು ಈ ಕಲಸಿರೋಂಥ ಜೋಳದ ಹಿಟ್ಟು ಹಾಕೋತಿದ್ದೀನಿ. ಒಂದು ಸತಿ ಕೈ ಆಡಿಸ್ಕೊಳ್ಳೋಣ. ಇದು ಒಂದು ಕುದಿ ಕುದೀಲಿ. ಕುದೀತಾ ಇದೆ ಇದು ಒಂದು ಕುದಿ.
ಇವಾಗ ಇದಕ್ಕೆ ಹಿಟ್ಟು ಹಾಕೊಳ್ಳೋಣ, ಜೋಳದ ಹಿಟ್ಟು. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕಿದು. ಇವಾಗ ಕೂಡಿಸ್ಕೊಳ್ಳೋಣ ಇದನ್ನು. ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗೂ ಬರುತ್ತೆ ರೊಟ್ಟಿ. ಈವನ್ ಲಂಚ್ ಬಾಕ್ಸಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಮಕ್ಕಳಿಗೂ ಬಾಕ್ಸಿಗೆ ಹಾಕ್ಕೊಟ್ರೆ. ನಾದ್ಕೊಳ್ಳೋಣ ಇದನ್ನು. ನಾನಿಲ್ಲಿ ಲಟ್ಟಿಸ್ಕೋತೀನಿ, ನೀವು ಕೈಯಲ್ಲೇ ತಟ್ಟೋರಾದರೆ ಕೈಯಲ್ಲೇ ಈಸಿಯಾಗಿ ತಟ್ಕೋಬೋದು. ಲಟ್ಟಿಸ್ಕೊಳ್ಳೋಣ. ರೊಟ್ಟಿ ಕೂಡ ರೆಡಿಯಾಗಿದೆ, ಹಂಚು ಕೂಡ ಕಾದಿದೆ, ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಚ್ಕೊತಿದ್ದೀನಿ. ಈ ಥರ ರೊಟ್ಟಿ ಮಾಡೋದ್ರಿಂದ ಬೆಳಿಗ್ಗೆ ಮಾಡಿದ ಸಾಯಂಕಾಲ ಕೂಡ ತಿನ್ಬೋದು, ಏನೂ ಆಗಲ್ಲ, ಮೆತ್ತಗೆ ಇರ್ತವೆ ರೊಟ್ಟಿ ಕೂಡ. ಎರಡು ಕಡೆ ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ರೊಟ್ಟಿ ಕೂಡ ಸೂಪರಾಗಿರುತ್ತೆ. ಬದನೆಕಾಯಿ ಪಲ್ಯ ಜೊತೆ ಕಾಂಬಿನೇಷನು. ರೊಟ್ಟಿ ಕೂಡ ಹರಿಯೋದಿಲ್ಲ, ತುಂಬ ಸಾಫ್ಟಾಗಿದೆ ರೊಟ್ಟಿ ಕೂಡ. ಪಲ್ಯ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching the video.